ಒಂದಿಲ್ಲೊಂದು ಊರಿನಲ್ಲಿ ಹಳ್ಳಿಯಲ್ಲಿ ರಾಮಣ್ಣ ಎಂಬ ಒಬ್ಬ ರೈತನು ಬದುಕುತ್ತಿದ್ದನು. ಅವನು ಬಡವನಿದ್ದರೂ ತನ್ನ ಜಮೀನಿನಲ್ಲಿ ಇಷ್ಟಪಟ್ಟು ಕೆಲಸ ಮಾಡುತ್ತಿದ್ದನು. ಅವನಿಗೆ ಕಾಲು ಎಂಬ ಒಂದು ಬಿಳಿ ಕುದುರೆಯಿತ್ತು. ಕಾಲು ಕೇವಲ ಕುದುರೆಯಲ್ಲ, ರಾಮಣ್ಣನಿಗೆ ಆತನ ಜೀವಮಾನದ ಸ್ನೇಹಿತನಂತಿತ್ತು. ಅವರು ಬೆಳೆದಿದ್ದು ಕೂಡ ಒಂದೇ ಸಮಯದಲ್ಲಿ. ರಾಮಣ್ಣ ಬಾಲಕನಾಗಿದ್ದಾಗಲೇ ತನ್ನ ತಂದೆ ಅವನಿಗೆ ಆ ಕುದುರೆಯನ್ನು ತಂದಿದ್ದರು. ಕಾಲು ಮತ್ತು ರಾಮಣ್ಣ ನಡುವೆ ಒಂದು ವಿಶಿಷ್ಟವಾದ ಬಾಂಧವ್ಯ ಬೆಳೆದಿತ್ತು. ಕಾಲು ಬುದ್ಧಿವಂತ, ವಿಶ್ವಾಸಾರ್ಹ ಮತ್ತು ದಯಾಳುವಾದ ಕುದುರೆಯಾಗಿತ್ತು. ಅಷ್ಟೇ ಅಲ್ಲ, ಆ ಹಳ್ಳಿಯಲ್ಲಿಯೇ ವೇಗವಾಗಿ ಓಡುವ ಕುದುರೆ ಎಂಬ ಹೆಸರು ಕೂಡ ಪಡೆದಿತ್ತು. ಆದರೆ ರಾಮಣ್ಣ ಅದನ್ನು ಯಾವುದೇ ಹೋರಾಟ ಅಥವಾ ಗಾಂಭೀರ್ಯಕ್ಕೆ ಬಳಸಿದಂತಿಲ್ಲ. ಅವನು ಸದಾ ಹೇಳುತ್ತಿದ್ದ, ಕಾಲು ನನ್ನ ಗೆಳೆಯ, ಗೆಳೆಯರನ್ನು ಹಣಕ್ಕೊಪ್ಪಿಸಲು ಸಾಧ್ಯವಿಲ್ಲ. ಒಂದು ವರ್ಷ ಭೀಕರವಾದ ಬರಿ ಬೀಸಿದ ಸಮಯವಾಗಿತ್ತು. ಜಮೀನು ಬತ್ತಲಾಗಿ ಹೋದಿತು. ಬಿತ್ತಿದ ಬೀಜವೆಲ್ಲ ಬಿಸಿಲಿಗೆ ಸುಟ್ಟು ಹೋದವು. ಜನರು ಊರನ್ನು ಬಿಟ್ಟು ಹೊರಡಲಾರಂಭಿಸಿದರು. ರಾಮಣ್ಣ ತನ್ನ ಜಮೀನು ಬಿಡಲು ಇಚ್ಛಿಸಲಿಲ್ಲ. ಆದರೆ ಆತನ ಮನೆಯ ಕಟ್ಟಲು ಹಣವಿಲ್ಲ. ಮನೆಯ ಬಡಾವಣೆ ಬಾಗಿಲಲ್ಲಿಯೇ ತಿನ್ನಲು ಅನ್ನವಿಲ್ಲದ ಸ್ಥಿತಿ. ಆ ಸಂದರ್ಭವನ್ನೇ ನೋಡಿ ಹಳ್ಳಿಯ ಜಮೀನ್ದಾರನು ಬಂದ. ಅವನು ರಾಮಣ್ಣನಿಗೆ ಕೇಳಿದ, ಈ ಕುದುರೆಯನ್ನು ನನಗೆ ಕೊಡು. ನಾನು ಇದನ್ನು ಹಾರ್ಸ್ ರೇಸಿಂಗ್ಗೆ ತೆಗೆದುಕೊಂಡು ಹೋಗುತ್ತೇನೆ. ನಿನಗೆ ಬೇಕಾದಷ್ಟು ಹಣ ಕೊಡುತ್ತೇನೆ. ರಾಮಣ್ಣ ಕತ್ತಿನಲ್ಲಿಯೇ ನೋಡಿಯೇ ತಲೆ ಹಾಯಿಸಿದ. ಈಗ ಹಣಕ್ಕೆ ಮಾರಲು ತಯಾರಿಲ್ಲ. ಇವನು ನನ್ನ ಬಂಧು. ನನ್ನ ಬದುಕಿನ ಸಂಕಷ್ಟಗಳಲ್ಲೆಲ್ಲ ನನ್ನೊಂದಿಗೆ ಇದ್ದವನು. ಹೆಚ್ಚು ದಿನ ತಾಳಲಾಗದೆ ರಾಮಣ್ಣ ಒಂದು ದಿನ ನಿರ್ಧಾರವನ್ನೇ ತೆಗೆದುಕೊಂಡ. ಅವನು ಕಾಲುವನ್ನು ತೆಗೆದುಕೊಂಡು ಹಳ್ಳಿಯ ಹತ್ತಿರದ ಅರಣ್ಯದೊಳಗೆ ಕೊಂಡೊಯ್ದ. ಅಲ್ಲಿಯೇ ಒಂದು ಪುಟ್ಟ ಗುಡಿಸಲನ್ನು ಕಟ್ಟಿದ. ಅಲ್ಲಿ ತಾನೂ ಕಾಲು ಕೂಡ ಇಳಿವೇಳೆಯಲ್ಲಿ ಬದುಕತೊಡಗಿದ. ಬೆಳಗ್ಗೆ ಕಾಲುವು ಅರಣ್ಯದ ದಾರಿಯಲ್ಲಿ ಓಡುತ್ತಿತ್ತು, ಸಂಜೆ ಮರಳುತ್ತಿತ್ತು ಎಂಬುದು ನಿತ್ಯದ ಚಿತ್ರವಾಯಿತು. ಒಂದು ದಿನ ಅರಣ್ಯದೊಳಗೆ ಬಂದ ದುರಂತ ಘಟನೆಯೊಂದು ಬದಲಾವಣೆಯ ತಿರುಗು ಹೆಚ್ಚಾಯಿತು ಹೆಜ್ಜೆಯಾಯಿತು. ಹಳ್ಳಿಯ ಜಮೀನುದಾರನ ಮಗ ಅರಣ್ಯ ಪ್ರವೇಶಿಸಿ ಕಳೆದು ಹೋಗಿದ್ದ. ಯಾರಿಗೂ ಹುಡುಕಲಾಗಲಿಲ್ಲ. ಆಗ ಹಳ್ಳಿಯವರು ರಾಮಣ್ಣನ ಬಳಿ ಬಂದರು. ಅವನು ಕೂಡಲೇ ಕಾಲುವನ್ನು ಆರಿಸಿಕೊಂಡು ಅರಣ್ಯದ ಒಳಗಿನ ದಾರಿಯಲ್ಲಿ ಹುಡುಕತೊಡಗಿದ. ಕಾಲು ತನ್ನ ನಾಚಿಕೆ ಇಲ್ಲದ ವೇಗದಲ್ಲಿ ಓಡಿದಳು. ತೋಳುವಾಗಿ ದುಡುಕಿದಳು. ಕೊನೆಗೆ ಹುಡುಗನನ್ನು ಕಾಡಿನಲ್ಲಿ ಹತ್ತಿರದ ಬಂಡೆಯ ಮೇಲೆ ಕುಳಿತಿರುವುದನ್ನು ಕಂಡಳು. ಅವನು ಸುರಕ್ಷಿತವಾಗಿದ್ದ. ರಾಮಣ್ಣ ಹುಡುಗನನ್ನು ತನ್ನ ಬೆನ್ನ ಮೇಲೆ ಕೂರಿಸಿ ಕಾಲುವಿನಲ್ಲಿ ತಂದುಕೊಂಡು ಬಂದ. ಹಳ್ಳಿಯ ಜನರು ಈ ಆ ಕ್ಷಣದಲ್ಲಿ ಮಾತ್ರ ಕಾಲುವಿನ ಮಹತ್ವವನ್ನು ಬಲ್ಲರು.
ಜಮೀನುದಾರನು ನಾಚಿಕೆಪಟ್ಟು ರಾಮಣ್ಣನಿಗೆ ತನ್ನ ಶತಮಾನ ಹಳೆಯ ಜಮೀನಿನ ಒಂದು ಭಾಗವನ್ನು ಉಡುಗೊರೆಯಾಗಿ ನೀಡಿದ. ಅದರಿಂದ ನಂತರ ರಾಮಣ್ಣ ಮತ್ತೆ ಜಮೀನಿನಲ್ಲಿ ಕೆಲಸ ಮಾಡಲು ಪ್ರಾರಂಭಿಸಿದ. ಹೊಸ ಬದುಕು, ಹೊಸ ಬೆಳಕು. ಕಾಲು ಹಳೆಯದಾಗುತ್ತಿದ್ದರೂ ಅವಳ ಉತ್ಸಾಹ ಮಾತ್ರ ಹಿಗ್ಗುತ್ತಿತ್ತಂತೆ. ಇಡೀ ಹಳ್ಳಿ ಈಗ ಅವಳ ಹೆಸರನ್ನು ಗೌರವದಿಂದ ಉಚ್ಚರಿಸುತ್ತಿತ್ತು. ಈ ಕಥೆಯ ಓದುಕೆ ಓದುವಿಕೆಯಿಂದ ನಮಗೆ ತಿಳಿಯುವುದು ಏನೆಂದರೆ, ನಿಷ್ಠೆ, ವಿಶ್ವಾಸ, ಸ್ನೇಹ ಹಾಗೂ ಧೈರ್ಯ ಎಂದೆಂದಿಗೂ ಜೀವಂತವಾಗಿರುತ್ತವೆ. ಸಮಯ ಬದಲಾದರೂ ಮೌಲ್ಯಗಳು ಬದಲಾಗಲಾರದು. ಪ್ರೀತಿಯಿಂದ ನಡೆದರೆ ಪ್ರಪಂಚವೇ ನಮ್ಮ ಕಡೆ ಬದಲಾಗುತ್ತದೆ. ನಮಸ್ಕಾರ.